ಈಗ ಚಲಪತಿ ಸರ್, ಇಂಥ ದರೋಡೆಗಳ ಸಂದರ್ಭದಲ್ಲಿ ಒಂದು ಕೃತ್ಯಕ್ಕೆ ಬಳಸಿರತಕ್ಕಂತಹ ವಾಹನ, ಇನ್ನೊಂದು ಅಕಸ್ಮಾತ್ ಹೆದರ್ಸಿದ್ರೆ, ಗನಿಯನ್ನು ತೋರಿಸಿದ್ರೆ, ಹೊಡೆದಿದ್ರೆ ಅದಕ್ಕೆ ಬಳಸಿರ್ತಕ್ಕಂಥ ಆಯುಧ, ಇನ್ನೊಂದು ಏನು ದೋಚಿದ್ದಾರೆ ನಗದು, ಇನ್ನೊಂದು ಸ್ಥಳ, ಇನ್ನೊಂದು CCTV footage, ಆ ರೋಡೊಂದೋ ಕಾರ್ ಒಳಗಡೆ ಇದ್ದಂಥ CCTVನೋ, ಇದು ಸೈರನ್ ಯಾಕೆ ವರ್ಕ್ ಆಗ್ತಿರಲಿಲ್ಲ, ಇನ್ನೊಂದು ಸಿಬ್ಬಂದಿ ಕರೆನ್ಸಿ ಚೆಸ್ಟಿಂದ ಅದು ಆಚೆ ಬಂದ ಮೇಲೆ ಅಲ್ಲಿಂದ ಅದನ್ನು ಮಾನಿಟರ್ ಮಾಡಲಿಕ್ಕೆ DVR ಎತ್ಕೊಂಡು ಹೋಗ್ಬಿಟ್ರೆ ಅಂದರೆ ಮುಗಿದು ಹೋಯ್ತಾ? ಆ ಬ್ಯಾಂಕಿಂದ ಅದರ ಕಾರನ್ನು ಮಾನಿಟರ್ ಮಾಡ್ತಕ್ಕಂಥ ವ್ಯವಸ್ಥೆ ಅನ್ನೋದು ಇರಲೇಬೇಕಲ್ವಾ? ಅದು ಮಾಡ್ಕೊಂಡಿರ್ಲಿಲ್ವಾ?
ಅಲ್ಲ, ಇದು ಅದನ್ನೇ ಈ ಸೆಕ್ಯೂರಿಟಿ ಲ್ಯಾಪ್ಸಸ್, ಈ ಕಂಪನಿದು ಸೆಕ್ಯೂರಿಟಿ ಲ್ಯಾಪ್ಸಸ್ ಇದು ಸುಮ್ಮನೆ ನಾವು ಸರ್ಕಾರದವರು ಈಗ ಅಟ್ಲೀಸ್ಟ್ RBIನವರು ಒಂದು ಸರ್ಕ್ಯುಲರ್ ಮಾಡಿ ಇದಕ್ಕೊಂದು ಆರ್ಡರ್ಸ್ ಪಾಸ್ ಮಾಡಿ ಈ ಪ್ರತಿ ಡಿಸ್ಟ್ರಿಕ್ಟ್ನಲ್ಲೂ ಕಂಟ್ರೋಲ್ ರೂಮ್ ಇರಬೇಕು, ಟೈಮ್ ಟು ಟೈಮ್ ಅವ್ರು ಮೂವ್ಮೆಂಟ್ ಕೊಡಬೇಕು, ನಂಬರ್ 1.
ಹ್ಞೂ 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 ಹ್ಞೂ
ನಂಬರ್ 2, ಈಗ ನಾನೇ ಇವು ನಾನು ಸೈರನ್ ತಗೊಂಡು ಹೋದರೆ ನಾನೇ ಡ್ರೈವರ್ ಆಗಿದ್ದರೆ ತಗೊಂಡೋಗಿ ಒಂದು ಆಕ್ಸಿಡೆಂಟ್ ಮಾಡಿದರೆ ಅದು ಎರಡೂ ಕಾರ್ ಅಲ್ಲೇ ನಿಂತೋಗ್ಬಿಡೋದು.
ಹ್ಞೂ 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 ಹ್ಞೂ
ಈ ಘಟನೆನೇ ಬರ್ತಿರಲಿಲ್ಲ.
ಹ್ಞೂ
ಆಮೇಲೆ ಪೊಲೀಸರು ಆಕ್ಸಿಡೆಂಟ್ ಆಗಿದ ತಕ್ಷಣ ಜನ ಸೇರ್ಕೊತಾರೆ, ಎಲ್ಲ ಸುಮ್ಕೊಂತಾರೆ, any road for that matter.
ಹ್ಞೂ ಹ್ಞೂ Correct.
ಅದರಲ್ಲೂ ಆ ರೋಡ್ ಆದಮೇಲೆ ನಾನೇ ಆ ಡ್ರೈವರ್ ಆಗಿದ್ದರೆ ಡೆಫಿನೆಟಾಗಿ ಸುಮ್ಮನೆ ಹಿಂದೆಯಿಂದ ಹೋಗಿ ಒಂದು ಗುದ್ದಿದ್ರೆ
ಹ್ಞೂ ಕರೆಕ್ಟ್. ಕರೆಕ್ಟಾಗಿ ಹೋಗಿ ಅವನ ಬ್ರಿಡ್ಜ್ ಮೇಲೆ ಪಾರ್ಕ್ ಮಾಡಿ ಗಾಡಿನ ಎಲ್ಲ ಟ್ರಂಕ್ ಎಲ್ಲ ಸಾಗಿಸಿ ಕಳಿಸಿರೋದು.
ಒಂದು, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ ನಿಮಗೆ, it was so ಇದು
ಹ್ಞೂ ಡಿವೈಡರ್ ಗುದ್ದು ಬಿಟ್ಟಿದ್ರು ಆಗಿರೋದು, ಲೆಫ್ಟಲ್ಲಿ ಗುದ್ದು ಬಿಟ್ಟಿದ್ರು ಆಗಿರುತ್ತೆ.
ಬೇಡ. ಅದೇ ಗಾಡಿಗೆ ಇದೇನು ಇನೋವಾ ಗಾಡಿಗೆ ಗುದ್ದಿದ್ರೆ ಅಲ್ಲಿಗೆ ಮುಗ್ದಿತ್ತು, ಈಗ ಇನ್ಸಿಡೆಂಟ್ ನಡೀತಿಲ್ಲ.
ಹಾಂ
ಯಾವನೋ ಒಬ್ಬನ ಜನ ಹಿಡ್ಕೊಂಡೇ ಹಿಡ್ಕೊಳ್ಳೋರು, ಎಲ್ಲೂ ಓಡೋಕೆ ಅವನು ಓಡಲೇಬೇಕಾಗಿತ್ತು.
ಹ್ಞೂ ಹ್ಞೂ
ಹೋಗಿ ಯಾವನೋ ಒಬ್ಬ 7 ಜನದಲ್ಲಿ ಒಬ್ಬ ಸಿಕ್ಕಾಕೊಳ್ಳೋನು.
ಓಕೆ.
ಸೊ ಇದು ಈ ಥರದ ಟ್ರೈನಿಂಗು ನಮ್ಮ ಪೊಲೀಸ್ ಆಫೀಸರ್ಸ್ಗೆ, ಆರ್ಮಿಯವ್ರಿಗೆ ಮಾತ್ರನೇ ಕೊಡೋದು.
ಹ್ಞೂ ಓಕೆ.
ಇಂಥ ಟ್ರೈನಿಂಗ್ ಇದ್ದರೆ ಮಾತ್ರನೇ they can avoid, they can face, they can take it as a challenge.
ಹ್ಞೂ ಹ್ಞೂ okay. ಹ್ಞೂ
But ಏನೂ ಇಲ್ದಿರ ಸುಮ್ಮನೆ ಇವ್ರು ಯಾರನ್ನೋ ಸಹಾಯ ಮನುಷ್ಯನ ತಗೊಂಬಂದು ಇವನು ಸೆಕ್ಯೂರಿಟಿ ಗಾರ್ಡ್ ಅಂತ ಜೊತೆಗೆ ಹಾಕೊಂಡ್ರೆ ಇನ್ನೇನಾಗ್ತದೆ? ಇದಾಗ್ದಿರ.
ಓಕೆ.
ಇದು ಮೂಲತಃ
ಹ್ಞೂ ಹ್ಞೂ
ಇದೇನು ಈ CMS company that should be ಇದು ನಾನು ಹೇಳ್ತೀನಲ್ಲ, ನಮ್ಮ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಎಷ್ಟು ಜನ ಇದ್ದಾರೆ, ಒಂದೊಂದು ವ್ಯಾನಿಗೆ ಒಬ್ಬೊಬ್ಬರನ್ನ ಹಾಕಿ ಒಂದು ಇನ್ಸಿಡೆಂಟ್ ತೋರಿಸ್ಬಿಡಿ, ಆಮೇಲೆ ನೋಡೋಣ.
ಹ್ಞೂ ಹ್ಞೂ
I take it as a challenge.
okay.
No, it will not be done.
ಹ್ಞೂ ಹ್ಞೂ ಸರ್, ಯಾವುದೇ ಈ ಕಂಪನಿಗಳಾಗಿರೋ ಸಮಸ್ಯೆಗಳು ಸರ್, ನೀವು ನೋಡಿ, ಎಲ್ಲ ಮಿನಿಮಮ್ ಸ್ಯಾಲ್ರಿಲಿ ಮ್ಯಾಕ್ಸಿಮಮ್ ಸೇವೆ ಸಿಕ್ಬಿಡ್ಬೇಕು ಇವ್ರುಗಳಿಗೆ ಅಂತ, ಎಲ್ಲ ಮಿನಿಮಮ್ ಸ್ಯಾಲ್ರಿಲಿ.
So no, ಇದು
ಅದು ATM security guard ಸೇರಿಸಿಯೂ ನಾನು ಮಾತಾಡ್ತಾ ಇದ್ದೀನಿ ಇಲ್ಲಿ.
ಸರ್ಕಾರಿ,
ಇಲ್ವಾ, ಅಲ್ಲೊಂದು ಏಜೆನ್ಸಿ ಇರುತ್ತೆ, ಆ ATM security ಗಾರ್ಡ್ಗೆ 10,000 12,000 ಕೊಡಬಹುದು, ಆ ಮನುಷ್ಯ 20,000 ವಸೂಲಿ ಮಾಡ್ತಿರ್ತಾನೆ ಅಲ್ಲಿ ಅದೇ ವ್ಯಕ್ತಿ ಹೆಸರಲ್ಲಿ.
ನಾನು ಹೇಳ್ತಾ ಇರೋದು ಅದನ್ನೇ, ಸರ್ಕಾರದ ಇದು ಪಬ್ಲಿಕ್ ಮನಿ, ಪಬ್ಲಿಕ್ ಮನಿನ ಅದನ್ನು how to save it, how to transport it, how to secure in the interest of the public ಅನ್ನೋದನ್ನು ನಾವು ಆ ದೃಷ್ಟಿಯಲ್ಲಿ ನೋಡಬೇಕೇ ಹೊರತಾಗಿ ಚೀಪಾಗಿ ಮಾಡಬೇಕು ಅಥವಾ ಕಮ್ಮಿ ದುಡ್ಡಿನಲ್ಲಿ ಮಾಡಬೇಕು.
ಹ್ಞೂ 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 ಹ್ಞೂ
ಅದೇ ನಾನೇ ಹೇಳ್ತೀನಲ್ಲ, ಅಲ್ಲಿ ಯಾರಾದರೂ ಒಬ್ಬ ರಿಟೈರ್ಡ್ ಹೆಡ್ ಕಾನ್ಸ್ಟೇಬಲ್ಲೋ ASIO ಅಥವಾ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇದ್ದರೆ ಈ ಘಟನೆ ನಡೆಯೋ ಚಾನ್ಸೇ ಇರ್ತಿರ್ಲಿಲ್ಲ.
ಓಕೆ.
ಅಥವಾ ರಿಟೈರ್ಡ್ ಆರ್ಮಿ ಇದು ಖಂಡಿತ ಆಗ್ತಿಲ್ಲ.
ಹ್ಞೂ
Because we will face such people. ಅಂಥದ್ದು ನೂರಾರು ನಾವು ಫೇಸ್ ಮಾಡಿರ್ತೀವಿ.
ಕರೆಕ್ಟ್. ಹ್ಞೂ
ಸೊ ಹಾಗಾಗಿ ನಾವು ಅದನ್ನು how to face it ಅಂತ ನಾವು ಗೊತ್ತಿರ್ತದೆ.
Fine fine.
So ಹಾಗಿರಬೇಕಾದ್ರೆ ಇದು ಇದು ಹೇಳ್ತೇನಲ್ಲ, ಇದು ಬಾಲಿಶ ಒಂದು ನಮ್ಮಲ್ಲಿ ನಮ್ಮ ವ್ಯವಸ್ಥೆ ಒಳಗೆ, ನಮ್ಮ ಕಾನೂನಿನ ವ್ಯವಸ್ಥೆಯೊಳಗೆ ತುಂಬಾ ಲೂಪೋಲ್ಸ್ ಇದೆ.
ಹ್ಞೂ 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 ಓಕೆ.
ನೋಡಿ, ಆಗಲೇ ಅವರು ಇನ್ನೊಬ್ಬರು ಹಿಂದೆ ಆಗಿರೋದು 10 ವರ್ಷ ಆದರೂ ಇನ್ನೂ ಕೇಸ್ ಅದು ಟ್ರಯಲ್ ಮಾಡಿಲ್ಲ ಅಂತ.
ಸಾಕು, ಏನೂ ಆಗಿಲ್ಲ. ಹ್ಞೂ
ಇಂಥ ಒಂದು ಕೇಸಸ್ನ
ಹ್ಞೂ
ಸ್ಪೀಡಾಗಿ ಟ್ರಯಲ್ ಮಾಡಬೇಕು, ಸ್ಪೆಷಲ್ ಕೋರ್ಟ್ಸ್ ಆರ್ಗನೈಸ್ ಮಾಡಬೇಕು.
ಹ್ಞೂ
ನಂಬರ್ 2,
ಹ್ಞೂ
ಇಂಥ ಒಂದು ಘಟನೆಗಳಿಗೆ ನಾನು ನಮ್ಮ ಪಾರ್ಲಿಮೆಂಟೇರಿಯನ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇನ್ಕ್ಲೂಡಿಂಗ್ ಅವರ್ ಫೈನಾನ್ಸ್ ಮಿನಿಸ್ಟರ್, ನಮ್ಮ ಪ್ರೈಮ್ ಮಿನಿಸ್ಟರ್ಗೂ ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇಂಥ ಘಟನೆ ಮಾಡಿದಾಗ ಒಂದು ಕೈ ತೆಗೆಯುವಂಥ ಒಂದು ಕಾನೂನನ್ನು ತರಬೇಕು.
ಹ್ಞೂ ಹಮುರಾಬಿ ಕೋಡ್ ಹೇಳ್ತಾ ಇದ್ದೀರಿ ನೀವು. ಇರಲಿ, ನಾನು ಫೈನ್.
ಅಲ್ಲ, ತರಬೇಕು, ಬೇಕಾಗಿದೆ ಇದು. It is the need of the hour, it is need of the hour.
Okay,
ಇಂಥ ಒಂದು ಕಾನೂನು ತರಲಿಲ್ಲ ಅಂದರೆ ಎಲ್ಲ ಕಡೆನೂ ಶುರುವಾಗುತ್ತೆ ಇದು.
ಫೈನ್. ನಾನು ಚರ್ಚೆ
It is very badly required. ಎಲ್ಲೋ ಕುತ್ಕೊತಾನೆ, ಎಲ್ಲೋ ಕುತ್ಕೊಂಡು 2 ಕೋಟಿ 3 ಕೋಟಿ, ಮೊನ್ನೆ ಯಾರ್ದೋ ಒಂದು 23 ಕೋಟಿ ಆನ್ಲೈನ್ ಅಂಥವ್ರು ಒಂದು ಕೈ ತೆಗೀರಿ ನೋಡಿ ಆಮೇಲೆ.
ಹ್ಞೂ.